ಹಾಯ್ ಹಲೋ ನಮಸ್ಕಾರ, welcome to Anikaabhishek cooking and vlogs channel. ನಾನಿವತ್ತು ಸಿಂಪಲ್ಲಾಗಿ ಹಲಸಿನಕಾಯಿ ಕಬಾಬ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಜ್ಯೂಸಿಯಾಗಿ ತುಂಬಾ ಸೂಪರಾಗಿ ಬಂದಿದೆ. ಯಜಮಾನ್ರಂತೂ ತಿಂದಿದ್ದೆ, ಫುಲ್ ಖುಷಿ. ಈ ಥರ ಒಂದು ಜಾಕ್ ಫ್ರೂಟ್ ಕಬಾಬ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಜಾಕ್ ಫ್ರೂಟ್ ಅಂದರೆ ಹಲಸಿನಕಾಯಿ ಇರುತ್ತಲ್ವ, ಈ ರಾ ಜಾಕ್ ಫ್ರೂಟನ್ನು ನೀಟಾಗಿ ತೊಳೆದು ಕಟ್ ಮಾಡ್ಕೋಬೇಕು. ಸೊ ಕಟ್ ಮಾಡ್ಕೊಳ್ಳುವಾಗ ನೀಟಾಗಿ ಅದರಲ್ಲಿರುವಂಥ ಸಿಪ್ಪೆ, ಅಂದರೆ ಆ ಹಸಿರು ಕಲರ್ದು ಮುಳ್ಳು ಮುಳ್ಳು ಇರುತ್ತಲ್ವ, ಆ ಸುತ್ತ ಇರುವಂಥ ಸಿಪ್ಪೆನ ನೀಟಾಗಿ ತಕ್ಕೋಬೇಕಾಗತ್ತೆ. ಅದನ್ನು ನೀಟಾಗಿ ಯಾವುದೇ ಶೇಪಲ್ಲಿ ಕಟ್ ಮಾಡಿಕೊಂಡು ಆ ಸಿಪ್ಪೆನ ನೀಟಾಗಿ ತೆಗಿಬೋದು. ಅದ್ರ ಮಧ್ಯದಲ್ಲೂ ಒಂದು ವೈಟ್ ದ್ರವ ಕಾಣಿಸ್ತಾ ಇದೆ ನೋಡಿ ಸೆಂಟರಲ್ಲಿ, ಅದು ಕೂಡ ಅಂಟು, ಅದನ್ನು ಕೂಡ ತಿನ್ನಬಾರ್ದು, ಅದು ಹೆಲ್ತ್ಗೆ ಒಳ್ಳೆಯದಲ್ಲ. ಬಟ್ ಅದು ನೀಟಾಗಿ ಅಂಟೆಲ್ಲ ತೆಗೆದುಬಿಟ್ಟು ಈ ರೀತಿ ದಿಂಡೆಲ್ಲ ತೆಗೆದು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಚೆನ್ನಾಗಿ ನೆನೆಸ್ಬೇಕು, ನೀರು ಜಾಸ್ತಿ ಇರಬೇಕು. ನೀರಲ್ಲಿ ನೆಂದರೆ ಅದು ಬಣ್ಣ ಬದಲಾಗಲ್ಲ, ಇಲ್ಲಾಂದರೆ ಒಂಥರ ಕಂದು ಬಣ್ಣ ಆಗಿಬಿಡತ್ತೆ. ಈಗ ನೀರಲ್ಲಿ ಇದು ಚೆನ್ನಾಗಿ ನೆನೆಯಲಿ. ಕುಕ್ಕರಲ್ಲಿ ಒಂದು ಸ್ವಲ್ಪ, ಅಂದರೆ ನನಗೆ ಕಬಾಬ್ಗೆ ನಾನು ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಕುಕ್ಕರಲ್ಲಿ ಬೇಯಿಸ್ಕೊತೀನಿ. ಸ್ವಲ್ಪ ಹುಳಿ ಮಾಡೋದು ಇದೆ ಹಾಗಾಗಿ. ಸೊ ನೋಡಿ, ಈಗ ಬೇಯಿಸ್ದೇನೇನೂ ಕೂಡ ಇದನ್ನು ಮಾಡ್ಕೋಬೋದು, ಹಾಗೆಯೇ ಕಬಾಬ್ ಮಸಾಲ ಹಾಕಿ ಮಾಡ್ಬೋದು. ಬಟ್ ಬೇಯಿಸಿ ಮಾಡಿದ್ರೆ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಹಾಗಾಗಿ ನಾನು ಒಂದು ವಿಷಲನ್ನು ಒಡಿಸ್ಕೋತೀನಿ. ಇದಾದಮೇಲೆ ನೆಕ್ಸ್ಟ್ ಈಗ ನನಗೆ ಕಬಾಬ್ ಮಸಾಲಾಗೆ ಏನೇನು ಆ್ಯಡ್ ಮಾಡಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬೌಲ್ನ ತೊಗೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು, ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣ, ಹಾಗೆ ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಹಾಗೆ ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಅದಕ್ಕೆ ನಿಂಬೆ ರಸ, ಲೆಮನ್ ಚೆನ್ನಾಗಿ ಹಾಕಿದ್ರೆ ಒಳ್ಳೆ ಹುಳಿ ಹುಳಿಯಾಗಿ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಸ್ಪೂನಷ್ಟು ಮೊಸರು. ಮೊಸರು ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ನಿಂಬೆಹಣ್ಣು ಹಾಕಿರೋದ್ರಿಂದ ಹುಳಿ ಜಾಸ್ತಿ ಆಗಿಬಿಡುತ್ತೆ ಹಾಗಾಗಿ. ಸೊ ಇದಿಷ್ಟನ್ನು ಈಗ ನೀಟಾಗಿ ಈ ರೀತಿ ಮಿಕ್ಸಪ್ ಮಾಡಿಕೊಂಡು ಈಗ ಬೇಯಿಸಿರುವಂಥ ಹಲಸಿನಕಾಯಿ ಏನಿದೆಯಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದೆರಡರಿಂದ ಮೂರು ವಿಷಲ್ ಹಾಕ್ಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ. ಒಂದು ವಿಷಲ್ ಆದರೆ ಒಂದು ಕಬಾಬ್ ಅದಕ್ಕೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈಗ ನೀಟಾಗಿ ಇದು ಬೆಂದಿದೆ. ಸಾರಿ, ಚೆನ್ನಾಗಿ ಮ್ಯಾರಿನೇಟ್ ಮಾಡೋಣ. ಈಗ ಇದನ್ನು ನೀಟಾಗಿ ಮಿಕ್ಸಪ್ ಮಾಡಿದ್ದಾದಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಕಬಾಬ್ ಸೂಪರಾಗಿ ಬರುತ್ತೆ, ಜ್ಯೂಸಿಯಾಗಿ ಬರುತ್ತೆ. ನಾನೊಂದು ಐದು ನಿಮಿಷ ಬಿಟ್ಟಿದ್ದೀನಿ, ಈಗ ಈ ಥರ ಆಗಿದೆ. ಈಗ ಇದನ್ನು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಆಯಿಲ್ನ ಹಾಕಿ ಚೆನ್ನಾಗಿ ಆಯಿಲ್ ಕಾದ ಮೇಲೆ ಒಂದೊಂದೇ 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 ಕಬಾಬ್ ಪೀಸನ್ನು ನಾವು ಆ್ಯಡ್ ಮಾಡೋಣ.
ನೋಡಿ, ಇದಕ್ಕೆ ಬೇಯಿ ನಾನು ಆಗಲೇ ಹೇಳಿದ್ದೀನಿ, ಹಲಸಿನಕಾಯಿನ ಕುಕ್ಕರಲ್ಲಿ ಬೇಯಿಸ್ದೇ ನಾವು ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಕಬಾಬು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಆದರೆ ತುಂಬ ಟೈಮ್ ಹಿಡಿಯುತ್ತೆ. ಹತ್ತು ನಿಮಿಷಕ್ಕಾಗೋ ಕಬಾಬು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಿಡಿಯುತ್ತೆ. ಆದರೆ ಬೇಯಿಸ್ಬಿಟ್ಟು ಹಾಕಿದ್ರೆ ಇದು ಒಂದು ಐದು ನಿಮಿಷ ಅಷ್ಟೇ ತೊಗೊಳತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸೆಟ್ಟಾಗಿ ಮ್ಯಾರಿನೇಟ್ ಆಗಿರುತ್ತಲ್ವ, ಸೊ ಮೊದಲೇ ಹಲಸಿನಕಾಯಿನೂ ಬೇಯಿಸ್ಕೊಂಡಿರೋದ್ರಿಂದ ಇಲ್ಲೂ ಕೂಡ ಒಂದು ಸರಿ ಫ್ರೈ ಆಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಜ್ಯೂಸಿ ಜ್ಯೂಸಿಯಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ನಾವು ಯಾವ ಕಬಾಬ್ ಮಸಾಲನೂ ಯೂಸ್ ಮಾಡಿಲ್ಲ, ಹೋಮ್ ಮೇಲ್ ಮ ಹೋಮ್ ಮೇಡ್ ಮಸಾಲಗಳನ್ನ ಯೂಸ್ ಮಾಡಿ ಈ ರೀತಿ ಮಾಡ್ತಿರೋದು. ಸೊ ಈಗ ನಾನು ಏನು ಕಬಾಬ್ ಮಾಡ್ಕೊಂಡಿದ್ದೀನಲ್ಲ, ಈ ಕಬಾಬ್ಗೆ ಬೇಕಿದ್ದರೆ ಮೇಲ್ಗಡೆ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಕರಿಬೇವಿನ ಸೊಪ್ಪನ್ನ ಫ್ರೈ ಮಾಡಿ ಹಾಕ್ಕೋಬೋದು. ಅದು ಕೂಡ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಇಲ್ಲ ಹಾಗೆ ಸರ್ವ್ ಮಾಡೋಣ ಅಂದರೆ ಹಾಗೆ ಈ ರೀತಿ ಸರ್ವ್ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಡೆಲಿಷಿಯಸ್ ಆಗಿ ಕಾಣಿಸ್ತಾ ಇದೆ ಈ ಹಲಸಿನಕಾಯಿ ಕಬಾಬ್ ಅಂತ. ನೀವು ಕೂಡ ಮಾಡ್ಕೊಂಡು ತಿನ್ನೋದನ್ನು ಮರಿಬೇಡಿ. ಆ್ಯಂಡ್ ಇದಾಗಿತ್ತು ನಮ್ಮ ಮನೇಲಿ ನಾನು ಮಾಡಿದ ಹಲಸಿನಕಾಯಿ ಕಬಾಬ್. ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ.
ಜಾಕ್ ಫ್ರೂಟ್ ಕಬಾಬ್
ಜ್ಯೂಸಿಯಾಗಿ ಚೆನ್ನಾಗಿ ಬಂದಿದೆ ಅಲ್ಲ?
ಜ್ಯೂಸಿಯಾಗಿದೆ. ಆ್ಯಕ್ಚುಲಿ ನಾವು ಅವತ್ತು ಊರಿಂದ ಟ್ರೈ ಮಾಡೋದಕ್ಕಿಂತ ಸೂಪರಾಗಿದೆ.
ಚೆನ್ನಾಗಿದೆಯಾ?
ಸೂಪರ್.
ನೋಡಿದ್ರಲ್ಲ ಯಜಮಾನ್ರು ಏನು ರಿವ್ಯೂ ಕೊಟ್ಟರು ಅಂತ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.